ನಮಸ್ಕಾರ ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವ ಹಾಗೆ ಒಂದು ಮರ ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಎಷ್ಟು ಪ್ರಾಮುಖ್ಯತೆ ಬೀರಿದೆ ಎಂದು ಗೊತ್ತು. ಪರಿಸರದಾಯಕವಾಗಿ, ಆರ್ಥಿಕವಾಗಿ ಹಾಗೂ ಜೀವ ವೈವಿಧ್ಯತೆಯ ಪ್ರಾಮುಖ್ಯತೆಯನ್ನು ಹೊಂದಿರುವ ಮರಗಳನ್ನು ಒಬ್ಬ ರೈತ ಕೃಷಿಯಲ್ಲಿ ಅಳವಡಿಸಿಕೊಂಡಾಗ ಆಗುವ ಲಾಭಗಳ ಬಗ್ಗೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಹಾಗೂ ಕೃಷಿ ಮಹಾವಿದ್ಯಾಲಯ ಗಂಗಾವತಿಯ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಂದ ಆಯೋಜಿಸಿದ ರೈತ ಮೇಳ ಎಂಬ ಕಾರ್ಯಕ್ರಮದಲ್ಲಿ ತಿಳಿಯೋಣ ಬನ್ನಿ. ಕೃಷಿ ಅರಣ್ಯ ಮರಗಳು, ಕೃಷಿ ಬೆಳೆಗಳು ಮತ್ತು ಪಶು ಸಂಗೋಪನೆ ಇವುಗಳನ್ನು ಒಟ್ಟಿಗೆ ಒಂದೇ ಭೂಮಿಯಲ್ಲಿ ವೈಜ್ಞಾನಿಕವಾಗಿ ಮಾಡುವ ಕೃಷಿಯೇ ಕೃಷಿ ಅರಣ್ಯ. ಇದರಲ್ಲಿ ಮೂರು ವಿಧ. ಮೊದಲನೇದಾಗಿ ಉತ್ಪಾದಕ ಕೃಷಿ ಅರಣ್ಯ. ಇದರಿಂದ ನಮಗೆ ದೈನಂದಿನ ಜೀವನಕ್ಕೆ ಬೇಕಾಗಿರುವ ಕಾಳು, ಬೇಳೆ, ಹಣ್ಣು ಹಂಪಲು, ತರಕಾರಿ, ಹಾಲು, ಇಂಧನ, ಟಿಂಬರ್ ಉತ್ಪನ್ನಗಳನ್ನು ಪಡೆಯಬಹುದು. ಎರಡನೇದಾಗಿ ರಕ್ಷಣಾತ್ಮಕ ಕೃಷಿ ಅರಣ್ಯ. ಗಾಳಿ ತಡೆಗಳು, ಶೆಲ್ಟರ್ ಬೆಲ್ಟ್ನಂತಹ ಮರದ ಸಾಲುಗಳು ನೀರು ಹಾಗೂ ಮಣ್ಣಿನ ಸವಕಳಿಯನ್ನು ತಡೆಯುತ್ತದೆ ಹಾಗೂ ಜೀವ ವೈವಿಧ್ಯತೆಯನ್ನು ಹೆಚ್ಚಿಸುತ್ತದೆ. ಮೂರನೆಯದಾಗಿ ಸಾಮಾಜಿಕ ಹಾಗೂ ಆರ್ಥಿಕ ಕೃಷಿ ಅರಣ್ಯ. ಈ ಭಾಗವು ಎಲ್ಲ ಭಾಗಗಳನ್ನು ಒಳಗೊಂಡು ರೈತನಿಗೆ ಸುಸ್ಥಿರ ಜೀವನ ನಡೆಸಲು ನೆರವಾಗುತ್ತದೆ. ಈ ಮರಗಳು ಕೃಷಿಯಲ್ಲಿ ಅಳವಡಿಸಿಕೊಂಡಾಗ ಬೆಳೆಗಳ ಉತ್ಪಾದನೆ ಹಾಗೂ ಮಣ್ಣಿನ ಗುಣಮಟ್ಟ ಹೆಚ್ಚಿಸುತ್ತದೆ. ಇದು ಒಂಥರ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇದ್ದ ಹಾಗೆ. ಬೆಳೆಗಳ ವೈಫಲ್ಯದ ಸಮಯದಲ್ಲಿ ರೈತನಿಗೆ ನಷ್ಟ ಕಡಿಮೆ ಮಾಡುತ್ತದೆ, ಹೆಚ್ಚುವರಿ ಆದಾಯ ತರುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರವು ಅರಣ್ಯ ವಿಸ್ತರಣೆ ಮಾಡುವ ಸಲುವಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಸಾರ್ವಜನಿಕ ವಿತರಣೆಗಾಗಿ ಸಸಿಗಳನ್ನು ಬೆಳೆಸುವ ಯೋಜನೆ ಹಾಗೂ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಪ್ರಮುಖವಾಗಿವೆ.